ಮುರುಡೇಶ್ವರ ದೇವಸ್ಥಾನದ ಮುಂಭಾಗ ಇದು ಆರ್ಚು. ಎಷ್ಟು ಚೆನ್ನಾಗಿದೆ ನೋಡಿ ಆರ್ಚು. ಎಲ್ಲ ಗೋಲ್ಡ್ ಕಲರ್ ಎಲ್ಲ ಮಾಡಿದ್ದಾರೆ. ಇಲ್ಲಿ ಜನಗಳು ಭಕ್ತಾದಿಗಳೆಲ್ಲ ಪೂಜೆ ಮಾಡ್ಸಕ್ ಹೋಗ್ತಾ ಇದ್ರ ಒಳಗಡೆ. ನಾವು ಒಳಗಡೆ ಹೋಗಿ ನೋಡ್ಕೊಂಡು ಬರ್ತೀನಿ. ಎಲ್ಲ ದೇವಸ್ಥಾನದ ಒಳಗಡೆ ಬಿಡ್ತಾರೋ ವಿಡಿಯೋ ಮಾಡೋಕ್ಕೆ ಗೊತ್ತಿಲ್ಲ, ನೋಡೋಣ ಬನ್ನಿ ಸ್ನೇಹಿತರೆ. ಹಾಗೇನೆ ಎಲ್ಲೋದ್ಲು ಅಕ್ಕ? ಈ ದೇವಸ್ಥಾನ ಅಂತೂ ತುಂಬಾ ಹೆಸರುವಾಸಿಯಾದ ದೇವಸ್ಥಾನ ಇದು. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾರೆ. ಇದು ವರ್ಷಕ್ಕೊಂದ್ಸರಿ ಜಾತ್ರೆನೂ ನಡೀತದೆ. ಹಾಗೆ ಇಲ್ಲಿ ಪವಾಡ ಅಂತಂದ್ರೆ ಇಲ್ಲಿ ಚರ್ಮ ರೋಗದವ್ರಿಗೆ ಇಲ್ಲಿ ಪೂಜೆ ಮಾಡಿ 9 ವಾರನೋ 5 ವಾರನೋ ಬಂದು ಪೂಜೆ ಮಾಡಿದ್ರೆ ಚರ್ಮ ರೋಗ ಕಾಯಿಲೆಗಳು ಕೆಲವೊಂದು ಇರುತ್ತಲ್ಲ, ಅದೆಲ್ಲ ವಾಸಿ ಆಗುತ್ತೆ ಅಂತ ಅಂದ್ಬಿಟ್ಟು ಜನರ ನಂಬಿಕೆ ಇಲ್ಲಿ ಅವ್ರದ್ದು ಎಲ್ಲ. ಬನ್ನಿ ಹಂಗೇನೆ ಒಳಗಡೆ ಹೋಗ್ತಾ ಇದ್ದೀನಿ, ಮೆಟ್ಲುಗಳು ಹತ್ಕೊಂಡು. ಇದು ಇಲ್ಲಿ ಮುಂದೆ ಗರುಡ ಗಂಬ ಇದೆ, ಅದಕ್ಕೆಲ್ಲ ಇಲ್ಲಿ ಪೂಜೆ ಮಾಡ್ತಾವ್ರೆ. ನಾನು ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು ಈ ದೇವಸ್ಥಾನಕ್ಕೆ. ಇಲ್ಲಿ ನೋಡಿ, ಇಲ್ಲಿ ಎಲ್ಲ ಅರ್ಶಿನ ಕುಂಕುಮ ಹಾಕಿ ಎಲ್ಲ ಪೂಜೆ ಮಾಡ್ತಾ ಇದ್ದಾರೆ. ಮುಂದ್ಗಡೆ ಇದಕ್ಕೆ ಕಂಬ ಇದೆ. ಬನ್ನಿ ಒಂದು ದೇವಸ್ಥಾನನ ಒಂದು ರೌಂಡ್ ಸುತ್ತಾಕ್ತೀನಿ. ಮೆಟ್ಲು ಹತ್ತಕ್ಕೆ ಸುಸ್ತಾಯ್ತಾ ಇತ್ತು, ಆದರೂ ಹತ್ತಿದ್ದೀನಿ. ನೋಡಿ, ಇದು ದೇವಸ್ಥಾನದ್ದು ಮುರುಡೇಶ್ವರ ದೇವಸ್ಥಾನ. ಇದು ಹೊರಗಡೆ ತೋರಿಸ್ತಾ ಇದ್ದೀನಲ್ಲ, ಮುರುಡೇಶ್ವರ ದೇವಸ್ಥಾನ ಇದು. ಇಲ್ಲಿ ದೇವಸ್ಥಾನದ ದೇವರು ಕಾಣ್ತಾ ಐತೆ, ಒಂದು ಚಿಕ್ಕದು ಈ ಕಡೆ ಹಾಕಿರೋಂಥದ್ದು. ಬನ್ನಿ ಒಂದು ರೌಂಡ್ ಹಾಕೊಂಡು ನೋಡೋಣ, ಒಳಗಡೆ ಹೋಗೋಕ್ಕಾದ್ರೂ ಹೋಗೋಣ. ಇದು ಕಾರ್ತಕ ಕಡೆ ಕಾರ್ತಕ ಸೋಮವಾರ ಅಂತ ಅಂದ್ಬಿಟ್ಟು ಪೂಜೆ ಇದೆ. ಭಕ್ತಾದಿಗಳೆಲ್ಲ ಜಾಸ್ತಿ ಬಂದವ್ರೆ ಈ ಕಡೆ. ಇದು ಮುರುಡೇಶ್ವರ ಸ್ವಾಮಿ ದೇವಸ್ಥಾನದ ಗೋಪುರ. ಏನ್ ನೋಡ್ತಾ ಇದ್ದೀರಾ ಇದು? ನಾವು ಒಂದು ರೌಂಡ್ ಹಾಕ್ತಾ ಇದ್ದೀನಿ ದೇವಸ್ಥಾನದ ಸುತ್ತ. ಇಲ್ಲೊಂದು ಚಿಕ್ಕ ಗುಡಿ ಇದೆ. ಆ ಗುಡಿ ಒಳಗಡೆ ಒಂದು ಯಾವುದೋ ದೇವರು ಇದೆ, ಯಾವುದು ಅಂತ ಗೊತ್ತಿಲ್ಲ, ಅದೇ ಒಂದು ದೇವರಿದೆ. ಬನ್ನಿ ಹಂಗೆ ಹೋಗೋಣ ಮುಂದಕ್ಕೆ. ಇಲ್ಲಿ ನೋಡಿ ನವಗ್ರಹಗಳು ಹಿಂಗೆ ಹಿಂಗೆ ದೇವಸ್ಥಾನ ರೌಂಡ್ ಹಾಕಿದ್ರೆ ಈ ಕಡೆ ಎಡಗಡೆ ಹಂಗೇನೆ ನವಗ್ರಹ ಕಾಣುತ್ತೆ, ಆ ಕಡೆಯಿಂದ ಬಂದ್ರೆ ಬಲಗಡೆ ಸಿಗುತ್ತೆ. ನೋಡಿ ನವಗ್ರಹಗಳು, ಈ ನವಗ್ರಹನು ಸುತ್ತುತ್ತಾರೆ ಜನ.
ನಾವು ಈಗ ಈ ದೇವಸ್ಥಾನದ ಹತ್ರನೇ ಇದ್ದೀನಿ. ಇಲ್ಲಿ ನೋಡೋಣ, ಈಗ ಮುಂದ್ಗಡೆ ದೇವಸ್ಥಾನದ್ದು ಆ ಕಡೆ ಹೋಗ್ಬೇಕು ಅನ್ಸುತ್ತೆ. ಬನ್ನಿ, ಹಂಗೇನೆ ಸುತ್ಕೊಂಡು ಆ ಕಡೆಯಿಂದ ಹೋಗೋಣ. ಭಕ್ತಾದಿಗಳೆಲ್ಲ ಕೈ ಮುಗಿತಾ ಇದ್ದಾರೆ ಇಲ್ಲಿ ಬಂದು. ಅವರ ಹರಕೆಗಳು ಏನೇನಿರುತ್ತೆ ಅದನ್ನು ತೀರಿಸ್ತವ್ರೆ. ದೀಪ ಹಚ್ಚೋದ್ರ ಮುಖಾಂತರ ಅವರ ಹರಕೆಗಳನ್ನ ಭಕ್ತಾದಿಗಳು ತೀರಿಸ್ತವ್ರೆ. ಅರ್ಚಕರು ಅವ್ರಿಗೆಲ್ಲ ತೀರ್ಥನ ಎರಚುತ್ತಾರೆ, ತೀರ್ಥನ ಕುಡಿತಾರೆ, ಕುಡಿಯೋಕ್ಕೆ ತೀರ್ಥನ ಕೊಡ್ತಾರೆ. ನೋಡೋಣ ಬನ್ನಿ, ಹಾಗೆ ಒಳಗಡೆ ಹೋಗಿ. ಗೊತ್ತಿಲ್ಲ, ಒಳಗಡೆ ಬಂದಿದ್ದೀವಿ. ಹಂಗೆ ಮುರುಡೇಶ್ವರ ದೇವಸ್ಥಾನದ ಒಳಗಡೆ ಬಂದು ಇವಾಗ ಮುರುಡೇಶ್ವರ ದೇವಸ್ಥಾನಕ್ಕೆ ಬಂದಿದ್ದೀನಿ.
ದೇವಸ್ಥಾನದ ಹೇಳಿ.
ಅರ್ಚಕರನ್ನ ಮಾತಾಡಿಸ್ತಾ ಇದ್ದೀನಿ. ದೇವಸ್ಥಾನದ ಇತಿಹಾಸನ ಅವರು ಹೇಳ್ತಾರೆ.
ಬಂದು
ಬನ್ನಿ ಗೈಸ್, ಇವಾಗ ದೇವಸ್ಥಾನದ ಇತಿಹಾಸನ ಅವರ ಬಾಯಲ್ಲೇ ಕೇಳೋಣ.
ಹೇಳಿ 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 ಇಸ್ಕೊಳ್ಳಿ.
ಸ್ಟಾರ್ಟ್ ಮಾಡಬೇಕಲ್ಲ.
ನೀವು ಹೇಳಿ.
ಪ್ರಾಚೀನ
ಓಕೆ, ಇಲ್ಲಿ ಇಟ್ಕೊಳ್ಳಿ ಇಲ್ಲಿ.
ಕಾಲದಲ್ಲಿ ತ್ರಿಪುರ ಸಂಹಾರವಾಯಿತು. ತ್ರಿಪುರ ಸಂಹಾರ ಹೇಗೆ ಅಂದರೆ,
ಮುಂದ್ಕಿಟ್ಕೊಳ್ಳಿ, ಮುಂದ್ಕಿಟ್ಕೊಳ್ಳಿ, ಮುಂದ್ಕಿಟ್ಕೊಳ್ಳಿ,
ಈ ದೇವಸ್ಥಾನದಲ್ಲಿ ಈಗ
ಮುಂದ್ಕಿಟ್ಕೊಳ್ಳಿ, ಮುಂದ್ಕಿಟ್ಕೊಳ್ಳಿ.
ಹಾಂ ಆಯ್ತಾಯಿತು. ತಾರಕಾಸುರ, ಅಂಧಕಾಸುರ, ವಿದ್ಯುನ್ಮಾಲೆ ಅಂತೇಳಿ ಮೂರು ಜನ ರಾಕ್ಷಸರು ಆ ಪರಮೇಶ್ವರನನ್ನು ವರ ಕೇಳಿದ್ರು. ನಮ್ಮನ್ನು ಯಾರೂ ಕೂಡ ಶಿಕ್ಷಿಸಬಾರದು, ನಮ್ಮ ಆಡಳಿತವಿರಬೇಕು ಅಂಥೇಳಿ ಕೇಳಿದ್ರು. ಆಗ ಅವರೇನು ಅಂದರೆ ಆಯಿತು ಅಂದರು. ಇವರು ತ್ರಿಪುರ ಸಂಹಾರ ಹೆಂಗೆ ಆಯಿತು ಅಂದರೆ,
ಓಂ ಮಹಾದೇವಾಯ ವಿದ್ಮಹೇ ತನ್ನೋ ರುದ್ರ ಪ್ರಚೋದಯಾತ್.
ತಾರಕಾಸುರ, ಅಂಧಕಾಸುರ, ವಿದ್ಯುನ್ಮಾಲೆ ಅಂತೇಳಿ ಮೂರು ಜನ ರಾಕ್ಷಸರು ಕೂಡ ಪರಮೇಶ್ವರನ ತಪಸ್ಸು ಮಾಡಿ ವರ ಕೇಳ್ಕೊಂಡ್ರು.
ದರ್ಶಯಾಮಿ.
ನಮ್ಮನ್ನು ಯಾರೂ ಕೂಡ ಕೆಣಕಬಾರ್ದು, ಆದ್ದರಿಂದ ಇದು ರಾಕ್ಷಸರ ಅವತಾರ ಹಿಂಗಿದೆ ಅಂತೇಳಿ ಅವನು ಕೇಳಿಕೊಂಡ್ರು. ಆಗಲಿ ಅಂದರು. ಆ ಪರಮೇಶ್ವರ ಆಗಲಿ ಅಂದರು. ಆದರೆ ಆಗಲಿ ಅಂತ ಹೇಳಿಬಿಟ್ರು ಅವರು. ಹಾಗೆ ಇವರು ಈ ರಾಕ್ಷಸರು ಸುಮ್ಮನಿರಲಿಲ್ಲ. ಅವರು ಇವರು ಆ ಕೈಲಾಸವನ್ನೇ, ಋಷಿವರಗಳನ್ನೇ, ದೇವತೆಗಳಿಗೆ ಸ್ವಲ್ಪ ಹಿಂಸೆ ಬಂಧನಗಳನ್ನು ಕೊಟ್ಕೊಂಡು ಬಂದರು. ಆವಾಗ ಅವರು ಆಗಲಿಲ್ಲ, ಇವರು ಇದು ಸರಿಯಿಲ್ಲ ಅಂದ್ಬಿಟ್ಟದೆ. ವಿದ್ವಾನ್ ಇವರು ಪರಮೇಶ್ವರನಲ್ಲಿ ಮೊರೆ ಹೇಳಿದ್ರು. ಪರಮೇಶ್ವರ ಇವರುಗಳಿಗೆ ಏನು ಕೊಟ್ಟ ಅಂದರೆ, ಅದೇ ಸರಿಯಾಗುತ್ತೆ ಹೋಗಪ್ಪ ಅಂದರು. ಇವರು ತಪಸ್ಸು ಮಾಡೋರನ್ನು ಕೆಣಸೋದು ಮತ್ತು ಅವರ ಶಾಂತಿಯನ್ನು ಹೋಗಲಾಡಿಸಿ ಅಶಾಂತಿ ಉಂಟು ಮಾಡೋದು, ಇದೇ ಕೆಲಸದಲ್ಲಿ ಇದ್ಬಿಟ್ರು ಇವರು. ಆವಾಗ ಇವರು ಹೋಗಿ ಕೇಳಿಕೊಂಡಾಗ ಅವರು ಆಗುತ್ತೆ ಹೋಗಪ್ಪ ಅಂದರು. ಏನಿಲ್ಲ ಆಗುತ್ತೆ ಹೋಗು ಅಂದರು. ಇವರು ಏನು ಇದೆಲ್ಲ ಈ ಆಡಳಿತದಲ್ಲಿ ಎಲ್ಲನ್ನೂ ಕೂಡ ಇವರು ನಾಶ ಮಾಡೋಕ್ಕಿರೋರು. ಈ ನಾಶ ಮಾಡೋದನ್ನು ನೋಡ್ಕೊಳಕ್ಕಾಗಲಿಲ್ಲ ಅವನು ಶಿವನ ಪರಮಾತ್ಮನಲ್ಲಿ. ಹಾಗೇನು ಮಾಡಿದ್ರು ಅಂದರೆ, ಇವರು ಪುನಃ ರಾಕ್ಷಸಾಟನೇ ಆಡ್ತಾಯಿದ್ರು. ಇವರೇ ನಾಶ ಮಾಡೋದಕ್ಕೆ ಆ ಪರಮೇಶ್ವರ ಇವರುಗಳಿಗೆ ಅಘೋರವಾಗಿ ಇವರನ್ನು ನಾಶ ಮಾಡೋ ಥರವಾಗಿ ಇವರಿಗೆ ಹೇಳ್ಕೊಟ್ಟು ಬಿಟ್ರು. ಇವರು ಏನಾಗಬೇಕು ಅಂದರೆ, ಒಂದೇ ಏಟಿನಲ್ಲಿ ಮೂರು ಅರಮನೆಗಳು ಕೂಡ ನಾಶನ ಆಗಬೇಕು, ಆ ಥರ ಹೇಳ್ಕೊಟ್ರು ಅವ್ರಿಗೆ. ಇವರು ರಾಕ್ಷಸರವರು, ಇವರು ದೇವತೆಗಳು ಒಂದು ಬಾಣವನ್ನು ಬಿಟ್ಟಾಗ ಮೂರು ಅರಮನೆಗಳು ಕೂಡ, ಒಂದು ಚಿನ್ನದ್ದು, ಒಂದು ಬೆಳ್ಳಿದು, ಒಂದು ಕಂಚಿಂದು. ಆ ಅರಮನೆಗಳು ಅರಮನೆಗಳೇ ಮೇಲ್ಗಡೆ ತಿರುಗಾಡ್ತಾ ಇದ್ವು, ತಿರುಗ್ತಾ ಇದ್ವು.
ಇಲ್ಲೇ ಬಂದ್ಬಿಟ್ಟಿದ್ದೀರಲ್ಲ.
ಆವಾಗ ಒಂದೇ ಏಟನ್ನು ಇವರು ರಾಕ್ಷಸರು ಬಿಟ್ಟರು. ಒಂದೇ ಏಟು ಬಿದ್ದು ಅದು ಭಾಗವಾಗಿ ಈ ಕ್ಷೇತ್ರದಲ್ಲಿ ಬಿದ್ದಿದೆ ಅದು.
ಅದಕ್ಕೆ ತ್ರಿಪುರ ಸಂಹಾರ ಅಂತ, ತ್ರಿಪುರ ಸಂಹಾರ ಅಂಥೇಳಿ ಹೆಂಗೆ ಮಾಡ್ದ, ಹೆಂಗೆ ಬಾಣವನ್ನು ಹೊಡೆದ ಅಂದರೆ ಮಂಡಿಯನ್ನು ಮರಡಿಯನ್ನು ಕೆಳಗಡೆಗೆ ಊಡ್ಕೊಂಡು ಬಾಣವನ್ನು ಆ ನೇರವಾಗಿ ಬಿಟ್ಟ ಮೂರಕ್ಕೊಂದು ಪರಮೇಶ್ವರ. ಅದು ಹತವಾಯಿತು. ಆವಾಗ ಅದು ಮರಡೇಶ್ವರ ಅಂತ ಮಂಡಿ ಹುರ್ಕೊಂಡು ಹೊಡೆದ್ರಿಂದ ಮರಡೇಶ್ವರ ಅಂತ ಈಗ ಕರೀತಾ ಇದ್ದಾರೆ ಇದನ್ನು. ಅಷ್ಟೇಳಿ ಇದು ಸಾಧ್ಯ. ಇದು ನಿಮಗೆ ಒಂದು ಪುಸ್ತಕ ಕೂಡ ಯಾಕೆ ಕಳಿಸಿ ಕೊಡ್ತೀನಿ ಒಂದನ್ನು. ಅದನ್ನು ಆಗ ಥರ ಹತವಾದ್ರಲ್ಲ, ಹತವಾದಾಗ ಅದ್ರ ಮುಂದೆ ಕತೆ ಬೇಡ, ಇಷ್ಟು ನಿಮಗೆ ಬೇಕು. ಒಂದು ಪುಸ್ತಕನೂ ಇದೆ, ಕೊಡ್ತೀನಿ ನಾನು ಯಾವಾಗಲಾದ್ರು ಕಳಿಸಿ. ದೇವ್ರು ಒಳ್ಳೇದು ಮಾಡಲಿ ನಿಮಗೆ. ಓಂ ನಮಃ ಶಿವಾಯ.
ತ್ರಿಪುರ ಮುರುಡೇಶ್ವರ ಸ್ವಾಮಿ ದೇವಸ್ಥಾನದ ಇತಿಹಾಸ ತಿಳಿಸ್ಕೊಟ್ಟ ಅರ್ಚಕರಿಗೆ ನಮ್ಮ ಕಡೆಯಿಂದ ಧನ್ಯವಾದನ ಅರ್ಪಿಸ್ತಾ ಇದ್ದೀವಿ.
ಒಳ್ಳೆಯದು.
ತಮಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you.
ಅಮ್ಮ ಬನ್ನಿ ಮೂವಾಗಿ.